ನಮ್ಮ ನೆಚ್ಚಿನ ನಾಲ್ವಡಿ ಕೃಷ್ಣರಾಜ ಒಡೆಯರ ಜನನವೂ ಆಯಿತು. ಅದಾದ ಹತ್ತು ವರ್ಷಗಳ ಕಾಲ ಮೈಸೂರು ಯಾವ ಅಡೆತಡೆಗಳು ಇಲ್ಲದೆ ಸುಭಿಕ್ಷವಾಗಿ ಅಭಿವೃದ್ಧಿಯಾಯಿತು. ಆದರೆ ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕರಲ್ಲಿ ಮಹಾರಾಜರು ಕಲ್ಕತ್ತಾಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಡಿಫ್ತೀರಿಯಾ ಅನ್ನೋ ಒಂದು ಕಾಯಿಲೆಯಿಂದ ತಮ್ಮ ಮೂವತ್ತೆರಡನೇ ವಯಸ್ಸಿನಲ್ಲಿ ನಿಧನರಾಗ್ತಾರೆ. ಈ ವಿಚಾರವನ್ನು ಮಹಾರಾಣಿ ವಾಣಿವಿಲಾಸ ಸನ್ನಿಧಾನರವರಿಗೆ ತಿಳಿಸಲು ಬಕ್ಷಿ ನರಸಿಂಹ ಅಯ್ಯಂಗರ್ ಬಂದಿರುತ್ತಾರೆ.
ಅಮ್ಮ.
ಹೇಳಿ ಅಯ್ಯಂಗಾರೆ.
ಯಾವ ಯಾವ ಬಾಯಲ್ಲಿ ಹೇಳಿ ತಾಯಿ? ನಮ್ ನಮ್ ನಮ್ಮ ಮಹಾರಾಜರು
ಮಹಾರಾಜರು?
ನಮ್ ನಮ್ಮ ಮಹಾರಾಜರು
ಮಹಾರಾಜರು ಏನು?
ನಮ್ಮ ಮಹಾರಾಜರು ಡಿಫ್ತೀರಿಯಾ ಅನ್ನೋ ಕಾಯಿಲೆಯಿಂದ ನಮ್ಮನ್ನೆಲ್ಲ ಅನಾಥರನ್ನಾಗಿ ಮಾಡ್ಬಿಟ್ರು ತಾಯಿ.
ಪ್ರಭು, ಪ್ರಭು, ಈ ಮೈಸೂರು ಸಾಮ್ರಾಜ್ಯದ ಗತಿ, ಅಯ್ಯೋ!
ಸಮಾಧಾನ ಮಾಡ್ಕೊಳ್ಳಿ ತಾಯಿ. ನಿಮ್ಮ ದುಃಖ ನಮಗೂ ಅರ್ಥವಾಗುತ್ತೆ. ನೀವೇ ಹೀಗೆ ದಿಕ್ಕೆಟ್ಟು ಕುಳಿತ್ರೆ ಈ ಸಾಮ್ರಾಜ್ಯದ ಗತಿ ಏನ್ ತಾಯಿ? ಈ ಸಾಮ್ರಾಜ್ಯದ ಗತಿ ಏನು?
ಶೇಷಾದ್ರಿ ಅವರೇ, ನಮ್ ಕೃಷ್ಣನಿಗೆ ಪಟ್ಟ ಕಟ್ಟಬೇಕು. ಈ ಕೂಡಲೇ ಬ್ರಿಟಿಷರಿಗೆ ತಿಳಿಸಿ.
ಈ ವಿಚಾರವನ್ನು ದಿವಾನರು ಬ್ರಿಟಿಷ್ ಅಧಿಕಾರಿಯೊಂದಿಗೆ ಮಾತನಾಡುತ್ತಾರೆ.
My compliments, madam. Okay, but he's only ten years old. We can't give him administrative power until he turns eighteen. Until then, Maharani Vani Vilas Sannidhan can look after Mysuru Kingdom as its regent.
ಬಹಳ ಸಂತೋಷ.
ಇಂದಿನಿಂದ ಮೈಸೂರು ಸಾಮ್ರಾಜ್ಯ ಜನರ ಹಿತಕ್ಕಾಗಿ ನನ್ನ ಜೀವನವನ್ನೇ ಸಲ್ಲಿಸುತ್ತೇನೆ.
ಅಮ್ಮ, ನಮ್ಮ ಚಿತ್ರದುರ್ಗದ ರೈತರಿಗೆ ನೀರಿನ ಸಮಸ್ಯೆ ತುಂಬಾ ಇದೆ ತಾಯಿ. ಅಲ್ಲಿ ವೇದವತಿ ನದಿಗೆ ಅಡ್ಡಲಾಗಿ ಒಂದು ಅಣೆಕಟ್ಟನ್ನ ಕಟ್ಟಿಸಿದ್ರೆ ಅವರಿಗೆ ಬಹಳ ಅನುಕೂಲವಾಗುತ್ತೆ ತಾಯಿ.
ಏನೇ ಕಷ್ಟ ಬರಲಿ, ನಮ್ ಜನರಿಗೋಸ್ಕರ ಈ ಮಹತ್ ಕಾರ್ಯ ಮಾಡೋಣ. ನಮ್ ಜನರ ಸುಖ ಸಂತೋಷ ನೋಡ್ಕೊಳ್ಳೋದು ನಮ್ ಜವಾಬ್ದಾರಿ ಶೇಷಾದ್ರಿ.
ಅಣೆಕಟ್ಟಿನ ವಿಚಾರದ ಕುರಿತು ದಿವಾನರು ಬ್ರಿಟಿಷ್ ಅಧಿಕಾರಿಯನ್ನು ಅನುಮತಿ ಕೇಳುತ್ತಾರೆ.
No, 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 that's not possible, Diwan. That's impossible.
ನಮ್ಮ ನೆಲದಲ್ಲಿ ಅಣೆಕಟ್ಟು ಕಟ್ಟೋಕ್ಕೆ ನಮಗೆ ಹಕ್ಕಿದೆ. ಇಲ್ಲಿ ಹರಿಯೋ ನೀರನ್ನ ಬಳಸ್ಕೊಳ್ಳೋ ಹಕ್ಕು ನಮಗಿದೆ. ನಾವು ಯಾರ ಆಕ್ಷೇಪಣೆಗೂ ಬಗ್ಗಲ್ಲ. ಈ ನೆಲದಲ್ಲಿ ಅಣೆಕಟ್ಟನ್ನ ಕಟ್ಟೆ ಕಟ್ತೀವಿ.
Okay, okay, we proceed, we proceed.
ದಿವಾನ್ರೆ, ಅಣೆಕಟ್ಟಿನ ಕಾರ್ಯ ಎಲ್ಲಿಗೆ ಬಂದಿದೆ?
ಅದೇ ವಿಚಾರವಾಗಿ ಮಾತಾಡಕ್ ಬಂದಿದ್ದೀನಿ ತಾಯಿ.
ಏನಾಯ್ತು ದಿವಾನ್ರೆ?
ತಾಯಿ, ಆರ್ಥಿಕ ಸಂಕಷ್ಟ ಎದುರಾಗಿದೆ. ನಮ್ಮ ಬೊಕ್ಕಸದಲ್ಲಿ ಹಣವೂ ಖಾಲಿಯಾಗಿದೆ. ನನಗೆ ಏನ್ ಮಾಡ್ಬೇಕು ತಿಳಿಯುತ್ತಿಲ್ಲ ತಾಯಿ, ತಿಳಿತಿಲ್ಲ.
ಚಿಂತಿಸ್ಬೇಡಿ ದಿವಾನ್ರೆ, ಚಿಂತಿಸ್ಬೇಡಿ. ನನ್ನ ಒಡವೆ, ಅರಮನೆಯ ಎಲ್ಲಾ ಬಂಗಾರನ ಅಡವಿಡೋಣ.
ಆಹಾ, ಎಂತಹ ಮಹಾತ್ಯಾಗ ತಾಯಿ ನಿಮ್ದು.
ಅಣೆಕಟ್ಟು ಪೂರ್ತಿ ಆಯ್ತಾ ಶೇಷಾದ್ರಿ ಅವರೇ?
ತಾಯಿ, ನಿಮ್ಮ ತ್ಯಾಗದ ಫಲದಿಂದ ಅಣೆಕಟ್ಟು ಪೂರ್ತಿಯಾಯಿತು. ರೈತರಿಗೆಲ್ಲ ಅನುಕೂಲವೂ ಆಯಿತು. ನಿಮ್ಮ ದಕ್ಷ ಆಡಳಿತದಿಂದಾಗಿ ಮೈಸೂರು ಸಾಮ್ರಾಜ್ಯದ ಕಳೆ ಹೆಚ್ಚಿದೆ. ಶಿಕ್ಷಣ ಕ್ಷೇತ್ರಕ್ಕೆ ನಿಮ್ಮ ಕೊಡುಗೆ ಚಿರಸ್ಮರಣೀಯ ತಾಯಿ. ಗ್ರಾಮೀಣ ಭಾಗದಿಂದ ಪ್ರಯಾಣಿಸುತ್ತಿದ್ದ ವಿದ್ಯಾರ್ಥಿಗಳಿಗೆ ಮೊದಲ ಹಾಸ್ಟೆಲ್ ಅನ್ನು ಕಟ್ಟಿಸಿದ್ರು. ವಿದೇಶದಲ್ಲಿ ಸ್ನಾತಕೋತ್ತರ ಅಧ್ಯಯನಕ್ಕಾಗಿ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ರು. ಹಾಗೂ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ದೇಶದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬಾಲಕಿಯರ ಶಾಲೆಯನ್ನ ಕಟ್ಟಿಸಿದ್ರಿ. ನಿಮ್ಮ ನಾಯಕತ್ವದಲ್ಲಿ ಪ್ಲೇಗ್ ಏಕಾಏಕಿಯಾಗಿ ನಿಯಂತ್ರಣಕ್ಕೆ ಬಂತು. ಹೆಚ್ಚಾಗುತ್ತಿರುವ ಜನಸಂಖ್ಯೆಗೆ ಅನುಗುಣವಾಗಿ ಬೆಂಗಳೂರಿನಲ್ಲಿ ವಿಕ್ಟೋರಿಯಾ ಆಸ್ಪತ್ರೆಯನ್ನ ಕಟ್ಟಿಸಿದ್ರಿ. ಇದಲ್ಲದೆ ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಶುರು ಮಾಡಲು ಮುನ್ನೂರ ಎಪ್ಪತ್ತೆರಡು ಎಕರೆ ಭೂಭಾಗವನ್ನ ದಾನ ಮಾಡಿದ್ರು. ಕೆಜಿಎಫ್ ಮತ್ತು ಬೆಂಗಳೂರಿಗೆ ವಿದ್ಯುತ್ ನೀಡೋದಕ್ಕೆ ಜಲವಿದ್ಯುತ್ ಉತ್ಪಾದನಾ ಕೇಂದ್ರವನ್ನ ಶಿವನ ಸಮುದ್ರದಲ್ಲಿ ಸ್ಥಾಪಿಸಿದ್ದಲ್ಲ ತಾಯಿ. ಮತ್ತೆ
ಶೇಷಾದ್ರಿ ಅವರೇ, ನಮ್ಮ ಜನರು ಸಂತೋಷವಾಗಿದ್ದಾರೆ. ಮೈಸೂರು ಸಾಮ್ರಾಜ್ಯ ಸುಭಿಕ್ಷವಾಗಿದ್ರೆ ನಮ್ಗೆ ಅಷ್ಟೇ ಸಾಕು.